ಕರ್ನಾಟಕದಿಂದ ರಾಮೇಶ್ವರಂ, ಕನ್ಯಾಕುಮಾರಿ, ಮದುರೈ, ತಿರುವನಂತಪುರಂಗೆ 6 ದಿನಗಳ ಟೂರ್ ಪ್ಯಾಕೇಜ್ ಇದೆ. ವಿಶೇಷ ರೈಲಿನ ಮೂಲಕ ಕರ್ಕೊಂಡೋಗಿ ಕರ್ಕೊಂಡು ಬರಲಾಗ್ತದೆ. ಈ ಟೂರ್ ಪ್ಯಾಕೇಜ್ ಮೇಲೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಸಿಗ್ತಾ ಇರೋದ್ರಿಂದ ಈ ಪ್ಯಾಕೇಜ್ ನ ಪ್ರೈಸ್ ಅಲ್ಲಿ 5,000 ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. 5,000 ನಿಮಗೆ ಕಡಿಮೆಯಲ್ಲೇ ಆಗ್ತದೆ ಈ ಟೂರ್ ಪ್ಯಾಕೇಜ್. ಈ ಟೂರ್ ಪ್ಯಾಕೇಜ್ ನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲೇ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಕರ್ನಾಟಕ ಭಾರತ್ ಗೌರವ್ ದಕ್ಷಿಣ ಯಾತ್ರಾ ಟೂರ್ ಪ್ಯಾಕೇಜ್ ಇದು IRCTC ಅವರ ಟೂರ್ ಪ್ಯಾಕೇಜ್, ರೈಲ್ವೆ ಅವರ ಟೂರ್ ಪ್ಯಾಕೇಜ್. 6 ದಿನಗಳ ಟೂರ್ ಪ್ಯಾಕೇಜ್, 5 ನೈಟ್ 6 ಡೇಸ್ ನ ಟೂರ್ ಪ್ಯಾಕೇಜ್. ಈ ಟೂರ್ ಪ್ಯಾಕೇಜ್ ಅಲ್ಲಿ ಹೋಗ್ಲಿಕ್ಕೆ ನೀವು ಬೆಂಗಳೂರಿಗೆ ಬರ್ಬೇಕಂತಿಲ್ಲ. ಬೆಂಗಳೂರು ಅಲ್ಲದೆ ಕೂಡ ಬೆಳಗಾವಿ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಬೀರೂರು, ತುಮಕೂರು, ಬೆಂಗಳೂರು ಈ ಸ್ಥಳಗಳಿಂದೆಲ್ಲ ನೀವು ಈ ಟೂರ್ ಪ್ಯಾಕೇಜ್ ಮೂಲಕ ಬರ್ಬೋದು. 6 ದಿನಗಳ ಟೂರ್ ಪ್ಯಾಕೇಜ್ ಕನ್ಯಾಕುಮಾರಿ, ಮದುರೈ, ರಾಮೇಶ್ವರಂ, ತ್ರಿವಂಡ್ರಂ, ತಿರುವನಂತಪುರಂ ಇಲ್ಲಿರುವ ಪ್ರಮುಖ ಸ್ಥಳಗಳನ್ನು ನೋಡ್ಕೊಂಡು ಬರ್ಬೋದು. ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಜೂನ್ 23ಕ್ಕೆ ಈ ಟೂರ್ ಪ್ಯಾಕೇಜ್ ಇದೆ. ಈ ಟೂರ್ ಪ್ಯಾಕೇಜ್ ನ ಐಟ್ನರಿ ಬಗ್ಗೆ ನೋಡೋದಾದ್ರೆ, ಮೊದಲನೇ ದಿನ ನಿಮಗೆ ರೈಲಲ್ಲಿ ಹೋಗೋದೇ ಇರ್ತದೆ. ಬೆಂಗಳೂರಿಗೆ ಬರ್ಬೇಕಂತಿಲ್ಲ. ನಾವು ಆವಾಗಲೇ ಹೇಳಿದಂತೆ ಬೆಳಗಾವಿ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಬೀರೂರು, ತುಮಕೂರು, ಬೆಂಗಳೂರು ಈ ಸ್ಥಳಗಳಿಂದೆಲ್ಲ ನೀವು ಈ ಟೂರ್ ಪ್ಯಾಕೇಜ್ ಮೂಲಕ ಬರ್ಬೋದು. ಮೊದಲನೇ ದಿನ ನಿಮಗೆ ಟ್ರೈನ್ ಜರ್ನಿ ಇರ್ತದೆ. ಎರಡನೇ ದಿನ ನೀವು ಬೆಳಿಗ್ಗೆ ನಾಗರಕೋಯಿಲ್ ಜಂಕ್ಷನ್ ಹೋಗಿ ತಲುಪಿರ್ತೀರಾ. ಅಲ್ಲಿಂದ ನಿಮ್ಮನ್ನ ಕನ್ಯಾಕುಮಾರಿ ಕರ್ಕೊಂಡು ಹೋಗ್ಲಾಗ್ತದೆ. ಕನ್ಯಾಕುಮಾರಿಯಲ್ಲಿ ಫ್ರೆಶ್ ಅಪ್ ಆಗಿ ನೀವು ಭಗವತಿ ಟೆಂಪಲ್ಗೆ ಭೇಟಿ ನೀಡ್ತೀರಾ. ವಿವೇಕಾನಂದ ರಾಕ್ ಮೆಮೊರಿಗೆಲ್ಲ ಭೇಟಿ ನೀಡ್ತೀರಾ. ಸಂಜೆ ಹೊತ್ತಿಗೆ ನೀವು ಸನ್ಸೆಟ್ ನ ನೋಡ್ಲಿಕ್ಕೆ ಹೋಗ್ಬೋದು. ನೈಟ್ ನಿಮಗೆ ರೂಮ್ ವ್ಯವಸ್ಥೆ ಇರ್ತದೆ ಅಲ್ಲೇ ಕನ್ಯಾಕುಮಾರಿಯಲ್ಲಿ. ನೀವು ನೈಟ್ ಅಲ್ಲೇ ಕನ್ಯಾಕುಮಾರಿಯಲ್ಲೇ ಸ್ಟೇ ಆಗ್ತೀರಾ. ಮೂರನೇ ದಿನ ನೀವು ಬೆಳಿಗ್ಗೆ ಬೇಗ ನೀವು ಸನ್ರೈಸ್ ನ ನೋಡ್ಲಿಕ್ಕೆ ಹೋಗೋದಾದ್ರೆ ಹೋಗ್ಬೋದು. ಮೂರನೇ ದಿನ ನೀವು ತ್ರಿವಂಡ್ರಂ ಕಡೆ ಹೋಗ್ತೀರಾ. ತ್ರಿವಂಡ್ರಂ ಅಲ್ಲಿ ಇರ್ತೀರಾ. ಮಧ್ಯಾಹ್ನ ಪದ್ಮನಾಭ ಸ್ವಾಮಿ ಟೆಂಪಲ್ ಕರ್ಕೊಂಡು ಹೋಗ್ಲಾಗ್ತದೆ. ನೈಟ್ ನೀವು ತ್ರಿವಂಡ್ರಂ ಇಂದ ಹೊರಡ್ತೀರಾ. ಮರುದಿನ ನಾಲ್ಕನೇ ದಿನ ಬೆಳಿಗ್ಗೆ ನೀವು ರಾಮೇಶ್ವರಂ ಅಥವಾ ಮಧುರೈನ ಬಂದು ತಲುಪ್ತೀರಾ. ನೀವು ನಾಲ್ಕನೇ ಆ ದಿನ ನೀವು ಮೊದಲಿಗೆ ರಾಮನಾಥ ಸ್ವಾಮಿ ಟೆಂಪಲ್ಗೆ ಭೇಟಿ ನೀಡ್ತೀರಾ. ಆ ದಿನ ನಿಮಗೆ ರಾಮೇಶ್ವರಂದಲ್ಲೇ ಸ್ಟೇ ಇರ್ತದೆ ನಾಲ್ಕನೇ ದಿನ. ಐದನೇ ದಿನ ನೀವು ಅಲ್ಲಿಂದ ಮಧುರೈಗೆ ಬರ್ತೀರಾ. ಮಧುರೈಯಲ್ಲಿ ಮೀನಾಕ್ಷಿ ದೇವಾಲಯಕ್ಕೆ ಭೇಟಿ ನೀಡ್ತೀರಾ. ಐದನೇ ದಿನ ರಾತ್ರಿ ನೀವು ಅಲ್ಲಿಂದ ಮಧುರೈಯಿಂದ ನೀವು ಬೆಂಗಳೂರು ಕಡೆಗೆ ಹೊರಡ್ತೀರಾ ರೈಲಿನ ಮೂಲಕ. ಆರನೇ ದಿನ ಬಂದು ನೀವು ಬೆಂಗಳೂರನ್ನ ತಲುಪ್ತೀರಾ. ಈ ರೀತಿಯಲ್ಲಿ ಐಟ್ನರಿ ಇರ್ತದೆ. ಬರುವಾಗ ಕೂಡ ನೀವು ಬೆಂಗಳೂರಲ್ಲೇ ಇಳಿಬೇಕಂತಿಲ್ಲ. ಬೆಳಗಾವಿ, ಬೀರೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ ಈ ಸ್ಥಳಗಳಲ್ಲಿ ಕೂಡ ನೀವು ಇಳ್ಕೊಳ್ಬಹುದು. ಈ ರೀತಿಯಲ್ಲಿ ಈ ಟೂರ್ನ ಐಟ್ನರಿ ಇರ್ತದೆ. ಈ ಪ್ಯಾಕೇಜ್ನ ಪ್ರೈಸಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿ ಬರ್ತದೆ ಅನ್ನೋದ್ರ ಬಗ್ಗೆ ನೋಡೋಣ. ಭಾರತ್ ಗೌರವ್ ಸ್ಪೆಷಲ್ ಟೂರಿಸ್ಟ್ ಟ್ರೈನ್ನ ಥರ್ಡ್ AC ಕ್ಲಾಸ್ನ ಟಿಕೆಟ್ ಬುಕ್ಕಿಂಗ್ ಆಗಿರ್ತದೆ. ನೈಟ್ ಸ್ಟೇಗೆ ರೂಮ್ ವ್ಯವಸ್ಥೆ ಅವ್ರ ಕಡೆಯಿಂದ ಮಾಡ್ತಾರೆ. ನಾನ್ AC ರೂಮ್ಗಳಾಗಿರ್ತದೆ. ಟ್ವಿನ್ ಅಥವಾ ತ್ರಿಬಲ್ ಶೇರಿಂಗ್ ಇರ್ತದೆ. ಊಟದ ವ್ಯವಸ್ಥೆ ಅವ್ರ ಕಡೆಯಿಂದನೇ ಇರ್ತದೆ. ವೆಜ್ ಊಟ ಆಗಿರ್ತದೆ, ಅವ್ರ ಕಡೆಯಿಂದನೇ ವ್ಯವಸ್ಥೆ ಇರ್ತದೆ. ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಸ್ ವ್ಯವಸ್ಥೆ ಕೂಡ ಅವರ ಕಡೆಯಿಂದನೇ ಮಾಡ್ತಾರೆ. ಟ್ರಾವೆಲ್ ಇನ್ಶೂರೆನ್ಸ್ ಇರ್ತದೆ ಪ್ಯಾಸೆಂಜರ್ಸಿಗೆ. ಟ್ಯಾಕ್ಸಸ್ ಎಲ್ಲ ಇನ್ಕ್ಲೂಡ್ ಆಗಿ ಇರ್ತದೆ ಪ್ಯಾಕೇಜ್ನ ಪ್ರೈಸಲ್ಲಿ. ಈ ಪ್ಯಾಕೇಜಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಲ್ಲ ಅನ್ನೋದನ್ನು ಕೂಡ ನಾವಿಲ್ಲಿ ಕೊಟ್ಟು.
ಪ್ಯಾಕೇಜ್ನ ಪ್ರೈಸ್ ನೋಡೋದಾದರೆ ಪ್ಯಾಕೇಜ್ನ ಪ್ರೈಸ್ 15,000 ರೂಪಾಯಿ. ಆದರೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಇರೋದ್ರಿಂದ ನಿಮಗೆ 10,000 ರೂಪಾಯಲ್ಲೇ ಆಗ್ತದೆ. 5,000 ಸ್ಪೆಷಲ್ ಡಿಸ್ಕೌಂಟ್ ಆಗ್ತದೆ. ಸ್ಪೆಷಲ್ ಆಫರ್ ಇರೋದ್ರಿಂದ 5,000 ನಿಮಗೆ ಕಡಿಮೆ ಆಗ್ತದೆ. 10,000 ರೂಪಾಯಲ್ಲೇ ಈ ಟೂರ್ ಪ್ಯಾಕೇಜ್ ಆಗ್ತದೆ. ಈ ಟೂರ್ ಪ್ಯಾಕೇಜ್ ಸದ್ಯಕ್ಕೀಗ 23 ಜೂನಿಗೆ ಈ ಟೂರ್ ಪ್ಯಾಕೇಜ್ ಹೊರಡ್ತಾ ಇದೆ. ಆದಷ್ಟು ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ, ಪ್ಯಾಕೇಜ್ನ ಬುಕ್ಕಿಂಗ್ ಕ್ಲೋಸ್ ಆಗ್ಬೋದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ. IRCTC ಅವರ ಟೂರ್ ಪ್ಯಾಕೇಜ್ಗಳ ಬಗ್ಗೆ ಇನ್ನಷ್ಟು ವೀಡಿಯೋಗಳನ್ನ ನಾವು ಮಾಡಲಿದ್ದೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.